ನಮಸ್ಕಾರ ರೀ ಎಲ್ಲರಿಗೂ. ಬಾಗಲಕೋಟದ ಒಂದು ರಹಸ್ಯ ಸುದ್ದಿ ಹೇಳಾಕ ಬಂದ ನೋಡ್ರಿ. ಬಾಗಲಕೋಟದ ರಹಸ್ಯ ಸುದ್ದಿ, ಅಲ್ಲಿ ಯಾರು ಆಗ್ತಾರ MP ಅನ್ನೋದು ಈಗಾಗಲೇ ನೀವು ಘೋಷಣೆ ಮಾಡಿ ಬಿಟ್ಟಿರಿ. ಇನ್ನು ಬೆಟ್ಟಿಂಗ್ ನಡೆದೈತಿ. ಆ ಬೆಟ್ಟಿಂಗ್ ನಡೆದವರು ಯಾರ ಪರವಾಗಿ ನೀವು ಬೆಟ್ಟಿಂಗ್ ಕಟ್ಟಾಕತ್ತೀರಿ, ಆ ವ್ಯಕ್ತಿನೇ ಲೋಕಸಭಾ ಪ್ರವೇಶ ಮಾಡ್ತಾನಂಥೇಳಿ ಅಲ್ಲಿ ಈಗಾಗಲೇ ಭಾರತ ದೇಶದ ಪ್ರಧಾನಮಂತ್ರಿ ಮೋದಿಯವರು ಬಾಗಲಕೋಟೆಗೆ ಬರಾಕತ್ತಾರ. ಇನ್ನು 3 ಲಕ್ಷ ವೋಟ್ ಬ್ಯಾಂಕ್ ಮಾಡಿ ಕೊಡ್ತಾರ. ಯಾವಾಗ ಮೋದಿಯಲ್ಲಿ ಅಲಿದಾಡ್ತಾರ, ಅದು ಏನು ಮಂತ್ರ ಶಕ್ತಿ ಐತೋ ಏನು ಮಂತ್ರದ ಬೂದಿ ಐತೋ ಗೊತ್ತಿಲ್ಲ, ಜನ ಹುಯ್ ಅಂತೇಳಿ ಮೋದಿ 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 ಅಂತಾರ. ಹಂಗಾದ್ರೆ ಮೂರನೇ ಸಾರಿ ಪ್ರಧಾನಮಂತ್ರಿ ಮಾಡುವ ಸಲುವಾಗಿ ಇಲ್ಲಿ ಬಾಗಲಕೋಟೆಯ ಮಹಾಜನತೆ ಅಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟವನ್ನು ಹಾರಿಸ್ತಾನಂತಾರ. ಇದೇ PC ಗದ್ದಿಗೌಡರವರಿಗೆ ಒಂದು ಸಹಾಯ ಏನು ಸಿಕ್ತು ಅಂದ್ರೆ, ಕಾಂಗ್ರೆಸ್ಸಿನಿಂದ ಒಂದು ದುರ್ಬಲ ಅಭ್ಯರ್ಥಿ ಹಾಕಿದ್ರು, ಭಾಳ ಖುಷಿ ರೀ. ಅದು ಮೊದಲ ಏನು ಪ್ಲ್ಯಾನ್ ಮಾಡಿದ್ರು ಅವರು, ಆ ಪ್ಲ್ಯಾನ್ ಅವ್ರದ್ದು ಸಕ್ಸಸ್ ಆತು. ಆದ್ರೆ ಒಳ ಒಪ್ಪಂದ ಮಾತ್ರ ಒಂದೊಂದು ಒಂದೊಂದು ಗ್ರೂಪಿನಿಂದ ಒಳ ಒಪ್ಪಂದ ಮಾಡ್ಕೊಂಡ ಗದ್ದಿಗೌಡ್ರನ್ನ ಗ್ರೌಂಡ್ ನೆಟ್ವರ್ಕ್ ಮುಖಾಂತರ ಲೋಕಸಭೆಗೆ ಪ್ರವೇಶ ಮಾಡುವ ಸಲುವಾಗಿ ಪ್ಲ್ಯಾನ್ ಹೊಡ್ಯಾರ. ಆದರೆ ಇದೇ ಬಾಗಲಕೋಟೆ ಕಾಂಗ್ರೆಸ್ ಮೈನಸ್ ಆಯ್ತಂದ್ರೆ ಅಲ್ಲಿ ಎಷ್ಟು ತಲೆಗಳು ಅಧಿಕಾರದಿಂದ ವಂಚಿತ ಆಗತಾವ ಅನ್ನೋದು ಬರೆದಿಟ್ಕೋರಿ. ಯಾಕಂದರೆ ಬಾಗಲಕೋಟೆ ಇವತ್ತು ಇದೇ ಸಿದ್ದರಾಮಯ್ಯ ಅವರಿಗೆ ಪುನರ್ಜನ್ಮ ಕೊಟ್ಟಂಥ ಬಾದಾಮಿ ಕ್ಷೇತ್ರ. ಅಲ್ಲಿ ಎಲ್ಲರೂ ಸಹಿತ ವೀಣಾ ಕಾಶಪ್ಪನವ್ರಿಗೆ ಟಿಕೆಟ್ ಕೊಡ್ರಿ ಅಂಥೇಳಿ ಮತದಾರರು ಹೇಳಿದ್ರು ಲಕ್ಷಾಂತರ ಜನ. ಆದರೆ 4-5 ಲೀಡರ್ಗಳು ಹೇಳಿದ್ರಂತ ನಮಗೇನು ಅವಶ್ಯಕತೆ ಇಲ್ಲ ವೀಣಾ ಕಾಶಪ್ಪನವ್ರಿಗಂಥೇಳಿ. ಅಂದರೆ 4-5 ಲೀಡರ್ದಿಂದ ಇನ್ನು ಕಾಂಗ್ರೆಸ್ ಹೆಂಗೆ ಗೆಲ್ತೈತಿ? ಲಕ್ಷಾಂತರ ಅಭಿಮಾನಿಗಳನ್ನ ಇಟ್ಕೊಂಡಂಥ ವೀಣಾ ಕಾಶಪ್ಪನವ್ರ ಶಕ್ತಿ ತೋರಿಸ್ತಾಳೆ. ವೀಣಾ ಕಾಶಪ್ಪನವ್ರಿಗೆ ಪ್ರಭಾವ ಒತ್ತಡ ತಂದು ಇದೇ ನಾಮಪತ್ರ ಸಲ್ಲು ಸಲುವಾಗಿ ಒಲ್ಲದ ಮನಸ್ಸಿನಿಂದ ಒತ್ತಡ ಪೂರಕವಾಗಿ ಯಾವುದೇ ಅಧಿಕಾರ ಆಸೆ ಆಮಿಷಕ್ಕೆ ಒಳಗಾಗದೆ ಅಲ್ಲಿ ನೇರವಾಗಿ ಕರ್ಕೊಂಡೋಗಿ ಅದೇ ಫೋಟೋವನ್ನು ಟ್ರೋಲ್ ಮಾಡಿದ್ರೆ ವೀಣಾ ಕಾಶಪ್ಪನವರ ಆತ್ಮ ಮತ್ತು ಅವಳ ಹೃದಯ ಏನು ಶಾಪ ಕೊಡ್ತೈತೆ ಅನ್ನೋದು ಇನ್ನು ಸ್ವಲ್ಪ ದಿವಸನಾಗ ಗೊತ್ತಾಕೈತಿ. 2.5 ಲಕ್ಷ ಮತದಾರರು ವೀಣಾ ಕಾಶಪ್ಪನವ್ರ ಕಪಿ ಮುಷ್ಟಾಗದಾರ. ವೀಣಾ ಕಾಶಪ್ಪನವ್ರು 5-6 ವರ್ಷದಿಂದ ಗ್ರೌಂಡ್ ನೆಟ್ವರ್ಕ್ ಮಾಡಿದ್ಲು.
ಆ ತಂಗಿ ಸಹೋದರಿ ಈ ಎಲ್ಲರ ಪ್ರೀತಿ ಗಳಿಸಿದ್ಲು. ಆದರೆ ಕಾಂಗ್ರೆಸ್ ಮಾಡಿದಂಥ ಬೆನ್ನಿಗೆ ಚೂರಿ ಹಾಕುವಂಥ ಮೋಸದಾಟಕ್ಕೆ ವೀಣಾ ಕಾಶಪ್ಪನವರ ಬಲಿಯಾದಳು. ಆದರೆ ಸಿದ್ದರಾಮಯ್ಯ ಅವರನ್ನು ಕುರ್ಚಿಯಿಂದ ಇಳಿಸುವ ಸಲುವಾಗಿ 7 ಲೋಕಸಭಾ ಸದಸ್ಯ ಸ್ಥಾನಗಳಿಗೆ ಯಾವ್ಯಾವುದೋ ಲಾಬಿ ಮಾಡಿ ಇದೇ KPCC ಅಧ್ಯಕ್ಷ DK Shivakumar ಸ್ಥಾನ ಪಲ್ಲಟ ಆಗತೈತಿ. ಸ್ವತಃ ಅವರ ಸಹೋದರನೇ ಸೋಲಿನ ದವಡೆಯತ್ತ ಹೋಗುತ್ತಿರುವಾಗ 7 ಸೀಟುಗಳನ್ನು ಸಿದ್ದರಾಮಯ್ಯ ಅವರ ವಿರೋಧದ ಮಧ್ಯೆ ಟಿಕೆಟ್ ಕೊಟ್ಟು ಇದೇ 7 ಲೋಕಸಭಾ ಸದಸ್ಯರ ಆರಿಸಿ ಬಂದ ಮೇಲೆ ನನ್ನ ಕರ್ನಾಟಕ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳೋ ಸಲುವಾಗಿ ಏನು DK Shivakumar plan ಹಾಕ್ಯಾರ, ಉಲಟ ಪಲಟ ಆಗತೈತಿ. ಬಾಗಲಕೋಟೆ, ಬಿಜಾಪುರ ಸೋಲು ಅನುಭವಿಸ್ತಾವ. ಎಲ್ಲೆಲ್ಲಿ ಟಿಕೆಟ್ ಕೊಟ್ಟಾರ ಈ DK Shivakumar ಪ್ರಭಾವದಿಂದ ಅಲ್ಲಿ ಮಾತ್ರ ಮತದಾರರು ಉತ್ತರ ಕರ್ನಾಟಕದ ಪ್ರಜ್ಞಾವಂತ ಮತದಾರರು. ಯಾವ DK Shivakumar ಹೋಟದವ್ರು ಈ ಉತ್ತರ ಕರ್ನಾಟಕದಾಗ? ಉತ್ತರ ಕರ್ನಾಟಕದವರು ಒಂದು ಸಾವಿರಾರು ಕಿಲೋಮೀಟರ್ದಿಂದ ಅವರ ಮನೆಗೆ ಹೋದರೆ ಮಾತನಾಡುವ ಸೌಜನ್ಯತನ ಇಲ್ಲ. ಇದೇ DK ಶಿವಕುಮಾರ್ಗೆ ಮಾತನಾಡುವ ಶಕ್ತಿ ಇಲ್ಲ, ನಗುಮುಖದಿಂದ ಕರೆಯುವುದಿಲ್ಲ. ಇದೇ DK Shivakumar ಉತ್ತರ ಕರ್ನಾಟಕಕ್ಕೆ ಬಂದರೆ ನಮ್ಮ ಪುಣ್ಯವಂತ ಮುಗ್ಧ ಜನರು ಹಾರುತುರಾಯಿ ಹಾಕಿ ಮೆರವಣಿಗೆ ಮಾಡಿಸ್ತಾರ. ಅದೇ ಉತ್ತರ ಕರ್ನಾಟಕದವರು ಅವರ ಮನೆಗೆ ಹೋದರೆ ಒಂದು ಹೂ ಕೊಡುವುದಿಲ್ಲ. ಇದೆಂತಾದ್ರಿ ಪರಂಪರೆ? ಇದೇ ಉತ್ತರ ಕರ್ನಾಟಕದಲ್ಲಿ ಇನ್ನು ಕಾಂಗ್ರೆಸ್ ಇಲ್ಲಿ DK Shivakumar ಹಸ್ತಕ್ಷೇಪದಿಂದ ಬಹಳಷ್ಟು ಹಿಂದೇಟ ಹಾಕತೈತಿ. ಅದಕ್ಕೆ ಜ್ವಲಂತ ಸಾಕ್ಷಿಯಾಗಿ ಇದೇ ಬಾಗಲಕೋಟೆ ಕ್ಷೇತ್ರ ಪರಿಣಾಮಕಾರಿ ಕ್ರಮ ತಗೋತೈತಿ ನೋಡ್ರಿ. ಬಾಗಲಕೋಟೆಯ ಕ್ಷೇತ್ರದ ಮಹಾಜನತೆ ಇವತ್ತು ತೀರ್ಮಾನ ತಗೊಂಡಾರ. ವೀಣಾ ಕಾಶಪ್ಪನವರು ಬಂದ್ರೆ ಮಾತ್ರ ನಾವು ಓಟ್ ಹಾಕ್ತೇವಿ ಅನ್ನೋರು ಸಾವಿರಾರು ಜನ ನಮಗೆ ದೂರವಾಣಿ ಮುಖಾಂತರ ಹೇಳಿದಾರ. ಅದು ಜ್ವಲಂತ ಸಾಕ್ಷಿ. ವೀಣಾ ಕಾಶಪ್ಪನವರ ಮೇಲೆ ಇಟ್ಟಂಥ ಒಂದು ಪ್ರೀತಿ ವಿಶ್ವಾಸ, ಮನೆಮಗಳು, ಈ ಉತ್ತರ ಕರ್ನಾಟಕದ ಸೊಸೆ, ನಮ್ಮ ಪ್ರತಿಯೊಂದು ಸುಖ ದುಃಖಗಳಿಗೆ ಸ್ಪಂದಿಸಿದಂಥ ಈ ಮಹಿಳೆ ಮಾತ್ರ ಪ್ರತಿ ಮನೆ ಮನೆಗೆ ಅಡ್ಡಾಡಿದರೆ ಮಾತ್ರ ಅಲ್ಲಿ ಕಾಂಗ್ರೆಸ್ ಗೆಲ್ಲಬಹುದು. ಇಲ್ಲದಿದ್ದರೆ ಕಾಂಗ್ರೆಸ್ ಈಗಾಗಲೇ 80% ಹಿಂದೈತಿ. 86% PC ಗದ್ದಿಗೌಡರು ಬಹಳ ಫಾಸ್ಟ್ ಹೊಂಟಾರ. ಇದು ಕೇವಲ ಕಾಂಗ್ರೆಸ್ಸದ ಅರಭಾಟ ನಡೆದೈತ್ರಿ. ಎಲ್ಲಿ ನೋಡಿದಲ್ಲಿ ಗುಂಪು ಗುಂಪು ಮೆರವಣಿಗೆಗಳು ನಡೆದಾವ, ಅದು ವರ್ಕೌಟ್ ಆಗುವುದಿಲ್ಲ. ಇದೇ ಭಾರತೀಯ ಜನತಾ ಪಕ್ಷ ಬೂತ್ ಮಟ್ಟದಲ್ಲಿ, ಬ್ಲಾಕ್ ಮಟ್ಟದಲ್ಲಿ ಒಬ್ಬೊಬ್ಬ ಯುವಕನಿಗೆ ಒಂದೊಂದು ಮೊಬೈಲ್ಗಳನ್ನು ಕೊಟ್ಟು ಅವರಿಗೆ ಯಾವ ರೀತಿಯ ಸಕಲ ಸೌಲಭ್ಯಗಳನ್ನು ಕೊಟ್ಟು ಮನೆ ಮನೆ ಅಡ್ಡಾಡಿ ಒಂದು ಮನೆಯಲ್ಲಿ 7 ಹೋಟಿದ್ರೆ 5 ಹೋಟುಗಳನ್ನು ಕನ್ವಿನ್ಸ್ ಮಾಡಿ ಕಬ್ಜಾ ಮಾಡುವಂಥ ಶಕ್ತಿ ತೀರ್ಮಾನ ತಗೊಂಡಾರ. ಇದರಿಂದ 2-2.5 ಲಕ್ಷ ಓಟುಗಳ ಕ್ರೋಢೀಕರಣ. ಇದೇ ವೀಣಾ ಕಾಶಪ್ಪನವ್ರದ್ದು 2 ಲಕ್ಷ ಅಂದ್ರೆ ಎಷ್ಟಾತ್ರಿ? 4 ಲಕ್ಷ.
ಇಲ್ಲಿ ಅಭ್ಯರ್ಥಿನನ್ನ ಯಾರು ಅತಿ ಆತ್ಮೀಯ ಪ್ರೀತಿಯಿಂದ ಸ್ವಾಗತ ಸಹಿತ ಮಾಡಾಕ ತಯಾರಿಲ್ಲ. ನಮ್ಮ ಬಾಗಲಕೋಟಕ್ಕೆ ಸಂಬಂಧ ಇಲ್ಲ ಅಂತ ಹೇಳಾಕತ್ತಾರ. ಹಂಗಾದ್ರೆ ವೀಣಾ ಕಾಶಪ್ಪನವರ ಶಕ್ತಿ, ವೀಣಾ ಕಾಶಪ್ಪನವರದ ಒಂದು ಪ್ರಭಾವ ಈ ಬಾಗಲಕೋಟದಲ್ಲಿ ಯಾವ ಬರಸಿಡಿಲಿನಂತೆ ಪರಿಣಾಮಕಾರಿ ಆಗತೈತಿ. ಒಲ್ಲದ ಮನಸ್ಸಿನಿಂದ ಕರ್ಕೊಂಡು ಹೋಗಿ ಕೈ ಮ್ಯಾಲೆ ಎಬ್ಬಿಸಿ ಜಾಯಿಂಟ್ ಕೈ ಮಾಡಿದ್ದು ಫೋಟೋ ಹಾಕಿದ್ರೆ ಓಟು ಬೀಳ್ತಾವ ಅನ್ನೋದು ಮಹಾ ತಪ್ಪು. ವೀಣಾ ಕಾಶಪ್ಪನವ್ರು ತನ್ನದೇ ಆದಂಥ ಒಂದು ಶಕ್ತಿ ಇಟ್ಕೊಂಡಾಳ. ಆ ಶಕ್ತಿ ಏನು ಗೊತ್ತಾಗ್ತೈತಿ? ಆ ಶಕ್ತಿ ಪರಿಣಾಮಕಾರಿ ಕ್ರಮ ತೆಗೆದುಕೊಂಡು ಲಕ್ಷಾಂತರ ಮತದಾರರು ವೀಣಾ ಇಶಾರೆ ಮೇಲೆ ಕುಂತಾರ. ಹಂಗಾದ್ರೆ ವೀಣಾ ಕಾಶಪ್ಪನವ್ರ ತೀರ್ಮಾನ ಏನು? ವೀಣಾ ಕಾಶಪ್ಪನವರು ಇನ್ನೊಮ್ಮೆ ಹೊರಗಡೆ ಬಂದು ಪ್ರೆಸ್ ಮೀಟ್ ಮಾಡಬೇಕು. ವೀಣಾ ಕಾಶಪ್ಪನವರು ದೊಡ್ಡ ಪ್ರಮಾಣದಲ್ಲಿ ತಮ್ಮ ಅಭಿಮಾನಿಗಳ ಬಳಗದ ಒಂದು ಸಭೆಯನ್ನು ಸಹಿತ ಕರೆದರೆ ಮಾತ್ರ ಕಾಂಗ್ರೆಸ್, ಇಲ್ದಿದ್ರೆ ಕಾಂಗ್ರೆಸ್ ಅಲ್ಲಿ ಶೂನ್ಯ. ಆ ಅಭ್ಯರ್ಥಿ ಸೋಲಿನ ಹಾದಿಯತ್ತ. ಅಲ್ಲಿ ಬಿಜೆಪಿಗೆ ಮೋದಿ ಬಂದು ಮತ್ತಷ್ಟು ಬಿಗ್ ಟಾನಿಕ್ ಕೊಡ್ತಾರ. ಇದು ಬಾಗಲಕೋಟೆಯ ವಿಶೇಷ ವರದಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ನಂಬರ್ 1 News kannada. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.